ವೀಕ್ಷಕರೇ, welcome to my channel TS Nadaf. ಇವತ್ತಿನ ದಿವಸ ನೋಡ್ತಕ್ಕಂಥ information, ಜಗತ್ತಿನ ಅತಿ ದೊಡ್ಡ ಹಡಗುಗಳು ಯಾವುವು? ಹಾಗಾದ್ರೆ ನಮ್ ನೆನಪಿಗೆ ಬರೋದು ಟೈಟಾನಿಕ್. ಹಾಗಾದ್ರೆ ಟೈಟಾನಿಕ್ ಗಿಂತ ಅತಿ ದೊಡ್ಡ ಹಡಗುಗಳು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. Yes, subscribe and share my channel. ಹಾಗಾದ್ರೆ ಬನ್ನಿ, ಜಗತ್ತಿನ ಅತಿ ದೊಡ್ಡ 4 ಹಡಗುಗಳ ಬಗ್ಗೆ ನಾವು ಮಾಹಿತಿಯನ್ನ ಪಡೆಯೋಣ. Number 4, Oasis of the Sea. ಇದನ್ನ 2009ರಲ್ಲಿ ಪ್ರಾರಂಭ ಮಾಡಲಾಯಿತು. ಇದನ್ನ 2019ರಲ್ಲಿ ಇದನ್ನ ಮುಕ್ತಾಯ ಮಾಡಲಾಯಿತು. 2019ಕ್ಕೆ ಇದು ತನ್ನ ಜರ್ನಿಯನ್ನ ಪ್ರಾರಂಭ ಮಾಡ್ತು. ಇದು ಒಟ್ನಲ್ಲಿ 8 ಫ್ಲೋರ್ಗಳನ್ನ ಒಳಗೊಂಡಿದೆ. ಆಶ್ಚರ್ಯ ಪಡುವುದು, 8 ಫ್ಲೋರ್ಗಳು ಇದರಲ್ಲಿವೆ. ಇದರಲ್ಲಿ basketball ground, gym, water park ಕೂಡ ಇಲ್ಲಿ ಇದೆ. ಜೊತೆಗೆ ಇಲ್ಲಿ 3 ರೆಸ್ಟೋರೆಂಟ್ಗಳು ನಮ್ಗೆ ನೋಡಲು ಸಿಗ್ತವೆ. ಹಾಗಾದ್ರೆ ಇದು ಜಗತ್ತಿನ ಅತಿ 4ನೆಯ ದೊಡ್ಡ ಹಡಗಾಗಿದೆ, ಶಿಪ್ ಆಗಿದೆ. ಬನ್ನಿ ಹಾಗಾದ್ರೆ number 3, Harmony of the Sea. ಇದರಲ್ಲಿ 6,360 ಜನ ಪ್ರಯಾಣಿಸಬಹುದು. ಇದು ಅಮೆರಿಕಾದ ಮಾಲೀಕತ್ವವನ್ನು ಹೊಂದಿದೆ. ಇದು ಒಂದು ಗಂಟೆಗೆ 40 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗುತ್ತದೆ. ಇದರಲ್ಲಿ 1,400 ಸೀಟಿನ ಸಿನಿಮಾ ಹಾಲ್ ಇದೆ. 2 ರೋಬೋಟ್ಗಳು ಇಲ್ಲಿ ಕೆಲಸ ಮಾಡ್ತವೆ. ಇವು ಬಂದಿರತಕ್ಕಂತ ಅತಿಥಿಗಳಿಗೆ ಡ್ರಿಂಕ್ ಅನ್ನ ಸರ್ವ್ ಮಾಡುತ್ತವೆ. ಹಾಗಾದ್ರೆ ಜೊತೆಗೆ ಇಲ್ಲಿ ವಿಶಾಲವಾಗಿರ್ತಕ್ಕಂಥ ಪಾರ್ಕ್ ಕೂಡ ಇದೆ. ಈ ಪಾರ್ಕ್ ನಲ್ಲಿ 1,200 ಗಿಡಗಳು ಕೂಡ ಏನಪ್ಪಾ ಅಂದ್ರೆ ಇಲ್ಲಿ ಇದಾವೆ. ಇದು ಒಟ್ನಲ್ಲಿ 10 ಫ್ಲೋರ್ಗಳನ್ನ ಈ ಒಂದು ಹಡಗಿನಲ್ಲಿ ಹೊಂದಿವೆ. Number 2, Symphony of the Sea. ಇದರಲ್ಲಿ 6,660 ಜನ ಇಲ್ಲಿ ಪ್ರಯಾಣವನ್ನ ಮಾಡಬಹುದು. ಇದರ ನಿರ್ಮಾಣ ವೆಚ್ಚ ಎಷ್ಟಿದೆ ಅಂದ್ರೆ 10,300 ಕೋಟಿ ರೂಪಾಯಿ ಇದೆ. ಜೊತೆಗೆ ಇಲ್ಲಿ table tennis, basketball, cinema hall ಕೂಡ ಇದೆ. ಇದು ಒಂದು ಗಂಟೆಗೆ 41 ಕಿಲೋಮೀಟರ್ ಸ್ಪೀಡ್ ನಲ್ಲಿ ಓಡುತ್ತೆ. ಹಾಗಾದ್ರೆ ಇಲ್ಲಿ ಒಟ್ನಲ್ಲೇ 3 ಸ್ವಿಮ್ಮಿಂಗ್ ಪೂಲ್, ಒಂದು ವಿಶಾಲವಾಗಿರ್ತಕ್ಕಂಥ ಪಾರ್ಕ್ ಇದೆ. ಈ ಪಾರ್ಕ್ ನಲ್ಲಿ 20,000 ಗಿಡಗಳು ನಡಲಾಗಿದೆ. ಇದು ಒಟ್ಟಿನಲ್ಲಿ 10 ಫ್ಲೋರ್ಗಳನ್ನ ಇದು ಒಳಗೊಂಡಿದೆ. ನಂಬರ್ 1 ಯಾವುದು ಅಂತಕ್ಕಂಥದ್ದು ನೋಡೋಣ ಬನ್ನಿ. Number 1 wonder of the sea. ಹೆಸರೇ ಸೂಚಿಸುವಂತೆ ಇದು ಬಹಳಷ್ಟು ವಂಡರ್ ಇದೆ. ಏಕೆಂದ್ರೆ ಇದು ಒಟ್ಟಿನಲ್ಲಿ 362 ಮೀಟರ್ ಉದ್ದವನ್ನ ಹೊಂದಿದೆ. ಇದರಲ್ಲಿ 18 ಫ್ಲೋರ್ಗಳಿದಾವೆ. 9,000 ಪ್ರಯಾಣಿಕರು ಇದರಲ್ಲಿ ಪ್ರಯಾಣಿಸಬಹುದು. ಇದರಲ್ಲಿ ಸ್ವಿಮ್ಮಿಂಗ್ ಪೂಲ್, ವಾಟರ್ ಪಾರ್ಕ್ ಜೊತೆಗೆ 20 ರೆಸ್ಟೋರೆಂಟ್ಗಳನ್ನ ಕೂಡ ಹೊಂದಿದೆ. ಬಾಸ್ಕೆಟ್ಬಾಲ್, ಫುಟ್ಬಾಲ್ ಗ್ರೌಂಡ್ ಕೂಡ ಇದೆ. ಜೊತೆಗೆ ಇಲ್ಲಿ ವಂಡರ್ಲಾ, ಆಮೇಲೆ ವಾಟರ್ ಪಾರ್ಕ್ ಎಲ್ಲವೂ ಅದ್ಭುತವಾಗಿರ್ತಕ್ಕಂಥ ವ್ಯವಸ್ಥೆ ಈ ಒಂದು ಹಡಗಿನಲ್ಲೇ ಹೊಂದಿದೆ. ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏನನ್ನ ನೋಡಿದೇವಂದ್ರೆ ಜಗತ್ತಿನ ಅತಿ ದೊಡ್ಡ 4 ಹಡಗುಗಳ ಬಗ್ಗೆ information ಅನ್ನು ನೋಡಿದ್ದೇವೆ. ಹಾಗಾದ್ರೆ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.